ಮಲ್ಲಿಕಾರ್ಜುನ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಡೋಮನಾಳದಲ್ಲಿ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಮಲ್ಲಿಕಾರ್ಜುನ ಜಾತ್ರಾ ಮಹೋತ್ಸವದ ಕಮಿಟಿಯವರಿಗೆ ಕೂಡ ಹೃದಯಪೂರ್ವಕ ಆತ್ಮೀಯವಾದ ಧನ್ಯವಾದಗಳು. ಅದೇ ರೀತಿ ನಿಮ್ಮನ್ನೆಲ್ಲ ನೋಡುವಂತಹ ಸೌಭಾಗ್ಯವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂತಹ ನಮ್ಮ Shrishail hugar ಅವರಿಗೆ ತುಂಬು ಹೃದಯದ ಆತ್ಮೀಯವಾದ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಸಾಕಷ್ಟು ನಮ್ಮ ಅಕ್ಕಂದ್ರು ತಾಯಂದ್ರು ಕೂಡ ಹೆಣ್ಮಕ್ಳ ಸಂಖ್ಯೆನ ಭಾಳ ಐತಪ್ಪ ಇಲ್ಲಿ. ಓ, ಗಂಡ್ಮಕ್ಳು ಅಲ್ಲದ್ರನ ಆಯ್ತಣ್ಣ. ಹಾ, ನೀವು ಅದಿರಣ್ಣ, ಈ ಕಡೆ ಹೋದಾರ. ಬೋಲ ಭಾರತ್ ಮಾತಾ ಕಿ. ಯಾಕೆ ಮಲ್ಕೊಂಡ್ರನ? ಹ್ಯಾಂಗ ನಮ್ಮ ಹುಡುಗರು ಎನರ್ಜೆಟಿಕ್ ಆಗಿರ್ಬೇಕು, ಜೋರಾಗಿ ಹೇಳ್ಬೇಕು. ಬೋಲ ಭಾರತ್ ಮಾತಾ ಕಿ, ಬೋಲ ಭಾರತ್ ಮಾತಾ ಕಿ, ಶ್ರೀ ಮಲ್ಲಿಕಾರ್ಜುನ ಮಹಾರಾಜ್ ಕಿ, ವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ಚೆನ್ನಮ್ಮರಿಗೆ, ಕಾಡಗಳ ವೀರಪ್ಪನಿಗೆ. ಬಿಟ್ರೆ ಐಶ್ವರ್ಯ ಗುಜೆ ಏನಾರ ಅಣ್ಣ? ಭೀಮಪ್ಪ ನಾಯಕ, ಹನುಮಂತ, ಹನುಮಪ್ಪ ನಾಯಕ. ಹಾ, ಆತನ. ಹ್ಞೂ, ನೀವೊಬ್ಬ ಎಲ್ಲಿದ್ ವಿಡಿಯೋ ಭಾಳ ನೋಡ್ತೀಯ ಹಂಬಲ್ಲ. ಸಣ್ಣವ್ರಿದ್ದಾಗ ಹಣ್ಣು ಕೊಡ್ತಾರ, ಸಣ್ಣವ್ರಿದ್ದಾಗ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ. ಸಣ್ಣವ್ರಿದ್ದಾಗ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ, ಸತ್ತ ಮೇಲೆ ಮಣ್ಣು ಕೊಡಾಕ ಕುಂತಿರಪ್ಪ ನೀವು. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ, ಸತ್ತ ಮೇಲೆ ಮಣ್ಣು ಕೊಡ್ತಾರ. ಕಲಾವಿದರ ದಿನನಿತ್ಯದ ಬದುಕಿಗೆ ಬಣ್ಣ ಕೊಡೋದು ಯಾರಾದ್ರೂ ಇದ್ರೆ ನಿಮ್ಮಂತ ಪ್ರೋತ್ಸಾಹಕರು ಅಂತಕ್ಕಂಥ ಮಾತನ್ನ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಆದ್ರೂ ಚಪ್ಪಾಳೆಗಳು ಕಡಿಮೆ, ಅದು ಒಂದ್ಸಲ ನೋಡೇ ಬಿಡೋನು. ಈಗ ಹೆಣ್ಮಕ್ಳು ಅಟ್ಟ ಚಪ್ಪಾಳೆ ನೋಡೋನು. ಏನ್ ಸೌಂಡ್ ರೀ, ಅದಕ್ಕೆ ಭಟ್ರು ಹೇಳ್ತಾರ ಹೆಣ್ಮಕ್ಳೇ ಹೆಣ್ಮಕ್ಳೇ. ಏನ್ ಸೌಂಡ್ ಐತ್ ನೋಡ್ರಿ. ಇನ್ನು ಹೆಣ್ಮಕ್ಳದ ಡೋಮಳದಾಗ ಇಟ್ಟು ಸೌಂಡ್ ಇರ್ಬೇಕಾರ ಗಂಡ ಮಕ್ಳ ಅಟ್ಟ ಹೊಡ್ರಿ ನೋಡಿ ಚಪ್ಪಾಳೆ. ಈಗ ನೀವು ಚಪ್ಪಾಳೆ ಹೊಡೆದ್ರೆ ಕೂಗೋ ಹೊಡಿತೀರಪ್ಪ. ಇದು ಕಡಿಮೆ ಆತ್ರಿ. ಈಗ ನೋಡ್ರಿ ಹೆಣ್ಮಕ್ಳು ಈಗ ಹೆಂಗ್ ಹೊಡಿದಾರ. ಆಕರೆ ಈಗ ಹೊಡ್ರಿ ನೋಡಿ ಚಪ್ಪಾಳೆ. ನೀವು ಕೂಗು ಹೊಡ್ಯಾಕತ್ರಿ. ನೋಡ್ ನಮ್ಮ ಆಯಿ ಅಲ್ಲೇ ನಾತ ಸಾಕಾಸ್ನಾಗ ಆಯಿ ಹಲ್ಲ ಸಟ್ ಬಿದ್ದೋತ. ಹಲ್ ಸಟ್ಟಿಲ್ಲ, ಏ ಗಟ್ಟಿ ಹಲ್ರಿ ನಮ್ಮ ಡೋಮನಾಳ ಬಂದಿದ. ಈ ಗಂಡ ಮಕ್ಳ ನೋಡ್ರಿ ನಮ್ಮ ಚಪ್ಪಾಳೆ. ಬೌದ್ಧರು ಹುಲಿಗಳಪ್ಪ. ಈಗ ಹೆಣ್ಮಕ್ಳು ಹೊಡ್ರಿ ನೋಡಿ ಚಪ್ಪಾಳೆ.
ಬೆಳತನಕ ಇದನ್ನ ಮಾಡಂದ ನೋಡಿ, ಹೆಣ್ಮಕ್ಳು ಸೌಂಡ್ ಹೆಂಗ್ ಬರ್ತಾವ, ಚಾಪ್ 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 ಅಂತೇಳಿ. ಯಾಕಂದ್ರ ಅವ್ರಿಗೆ ತಟ್ಟ ರೂಢ, ನಮಗೆಲ್ಲ ತಡ್ಸ್ಕೊಂಡ್ ರೂಢ. ಹಾಸ್ಯ ಎಲ್ಲೆಲ್ಲ ರೀ, ಎಲ್ಲ ರಂಗಗಳಲ್ಲಿ ಹಾಸ್ಯಗಳ ಕಾಣ್ಬೋದು ಇವತ್ತಿನ ದಿನ. ಸಿನಿಮಾ ರಂಗದಲ್ಲಿ, ವೈದ್ಯಕೀಯ ರಂಗದಲ್ಲಿ, ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಎಲ್ಲ ರಂಗಗಳಲ್ಲಿ ಹಾಸ್ಯಗಳು ಕಾಣ್ಬೋದು. ಅದಕ್ಕೆ ಹಿರಿಯರು ಹೇಳ್ತಾರ, ಒಂದು ಕ್ಷಣದ ನಗು 80 ವರ್ಷದ ಆಯುಷ್ಯವನ್ನು ವೃದ್ಧಿ ಮಾಡ್ತದ ಅಂತ ಹೇಳಿ. ಒಂದು ಕ್ಷಣದ ನಗು 80 ವರ್ಷದ ಅಣ್ಣ ಯಾಕೋ ಕಟ್ ಮಾಡ್ಪೂರ್ತಿ. ಒಂದು ಕ್ಷಣದ ನಗು 80 ವರ್ಷದ ಆಯುಷ್ಯವನ್ನು ವೃದ್ಧಿ ಮಾಡಬೇಕಾದ್ರೆ ನಾವು ದಿನಂಪ್ರತಿ ನಕ್ಕೊಂತಿದ್ರೆ ಇನ್ನೆಷ್ಟು ವರ್ಷ ಆಯುಷ್ಯವನ್ನು ವೃದ್ಧಿ ಮಾಡ್ಕೋಬಹುದು. ಹಂಗಂತೇಳಿ ನಾಳೆ ಸತ್ತ ಮನೆ ಹೋಗಿ ನಕ್ಕೊಂತ ಕೂತಿರ್ ಮತ್ತೆ <laughs> ಈಗ ಸತ್ರನ ಆಟ ಆಡಕ ಸತ್ರ, ಕ್ಯಾನ್ಸರ್ ಸತ್ರ, ಚಾ ಕುಡಿದ್ರಿಲ್ಲ ಸತ್ ಹೆಣಕ್ ಕೇಳ್ತಾನ್ರಿ ಚಾ ಕುಡಿದ್ರ ಅಂತ ಹೇಳಿ. ಮೊದ್ಲಿನ ಕಾಲದ ಗುರು ಹಿರಿಯರು 100 ಅಲ್ರಿ, 150 ವರ್ಷಗಳ ಕಾಲ ಬದುಕ್ತಾ ಇದ್ರು. ಯಾಕಪ್ಪ ಅಂತಂದ್ರ ಅವ್ರೆಲ್ಲ ನಕ್ಕೊಂತ ಇರ್ತಿದ್ರು. ಆದ್ರೆ ಈಗಿನವ್ರಲ್ರಿ 50-60 ಸಾವಿರ ರೂಪಾಯಿ ಪಗಾರ ತಗೋತಿರ್ತಾರೆ. ಹೆಂಗ್ ಕುಂತಿರ್ತಾರಪ್ಪ ಅಂತಂದ್ರ ಈಗ ಸಾಯ್ತಾವ ಆ ಸಾಯ್ತಾವ ಅನ್ನೋ ಕುಂತಿರ್ತಾರ್ರಿ. ಈಗಿನ ಜನಕ್ಕ ನಗಾಕ್ ಪುರ್ಸೋತಿಲ್ಲ, ನಗಾಕ್ ಟೈಮ್ ಇಲ್ಲ. ಯಾಕಪ್ಪ ಅಂದ್ರೆ ಬರೇ ಬಿಸಿ. ಈ ಕಡೆ ಹಾರ್ಡ್ವೇರ್, ಈ ಕಡೆ ಸಾಫ್ಟ್ವೇರ್. ಈ ಹಾರ್ಡ್ವೇರ್ ಸಾಫ್ಟ್ವೇರ್ಗಳು ನಡಕ್ ಅಂಡರ್ವೇರ್ ಅಳಿಗಡೆ ಹೊಂಟಾವ್. ಆದ್ರೂ ಈಗಿನ ಜನಕ್ಕ ನಗಾಕ್ ಪುರ್ಸೋತಿಲ್ರಿ. ಸಾಮಾನ್ಯ ಹೇಳ್ಬೇಕು ಅಂದ್ರೆ ಹೆಣ್ಮಕ್ಳು ಭಾಳ ಹಾಸ್ಯ ಪ್ರಿಯರು. ಯಾಕಪ್ಪ ಅಂದ್ರೆ ನಾನು ಟ್ರೈನಾಗ ಹೊಂಟಿದ್ದೆ, ಹೋಗುವತ್ತಾಗ ಇಬ್ರು ಹೆಣ್ಮಕ್ಳು ತಮ್ಮ ಮದ್ವಿ ಸುದ್ದಿ ಮಾತಾಡಕತ್ತಿದ್ರು. ಏ ಕಮಲ, ಮತ್ತೆ ನೀ ಮದುವೆ ಆದ್ರೆ ಯಾರನ್ನಾಗ್ತಿ? ಅಯ್ಯ, ನಾ ಮದುವೆ ಆದ್ರೆ ಕೋಟ್ಯಾಧೀಶನ ಅಂತಂದಳಕಿ. ಮ್ಯಾಲೊಬ್ಬ ಮುದುಕ್ ಕೂತಿದ್ರಿ. ಆ ಅಲ್ಲ, ಕೋಟ್ಯಾಧೀಶ ಸಿಗ್ಲಿಲ್ಲ ಅಂದ್ರೆ ಅವಾಗ ಯಾರನ್ನ ಮದುವೆ ಆಗ್ತಿ? 50 ಲಕ್ಷ ಇಬ್ಬರು ಮಂದಿನ ಮದುವೆ ಆಗ್ತಾನ ಅಂದಳಕಿ. ಇವ ಮ್ಯಾಲ ಮುದುಕ ಆ ಅಲ್ಲ, 50 ಲಕ್ಷ ಇಬ್ರು ಸಿಗ್ಲಿಲ್ಲ ಅಂದ್ರೆ ಅವಾಗ ಯಾರನ್ನ ಮದುವೆ ಆಗ್ತಿ? 25 ಲಕ್ಷ 4 ಮಂದಿನ ಮದುವೆ ಆಗ್ತಾನ ಅಂದಳಕಿ. ಇವ ಮ್ಯಾಲ ಏನು ಮುದುಕ ಕುಂತಿದ್ದಲ್ರಿ, ಕೆಳಗ ಕುತ್ತಿಗೆ ಮಾಡಿ ಹೇಳ್ದ, ಓ ಓ 100 ರೂಪಾಯಿಗೆ ಬಂದ್ರೆ ಹೇಳ್ರಿ, ನಾನು ನಂಬರ್ದಾಗ ಅದೇನಿ ಅಂದ. ಇವ್ರ ಸಹವಾಸ ಬೇಡ ಅಂತೇಳಿ ಬಾಜುಕಿನ ಹೋಗಿ ಕುಂತೀನಿ. ಅಲ್ಲಿ 3 ಮಂದಿ ಆಂಟಿಗಳು ಕುಂತಿದ್ರು. ಆಂಟಿಗಳು ಭಾಳ ಸ್ಮಾರ್ಟ್ ಇದ್ರು. ಇಲ್ಲ ಇಲ್ಲ ಟ್ರೈನ್ಯಾಗ ಹ್ಞೂ ಬಾಯ್ದಾಗ ಭಾಳ ಸ್ಮಾರ್ಟ್ ಇದ್ರು. ಹೋಗಿ ಮಾತಾಡ್ತಾ ಮಾತಾಡ್ತಾ ಪರಿಚಯ ಮಾಡ್ಕೊಂಡೆ. ಆಂಟಿ ನಿಮ್ಮ ವಯಸ್ಸು ಎಟ್ಟ ಅಂದೆ. ಈ ಹೆಣ್ಮಕ್ಳು ತಮ್ಮ ವಯಸ್ಸು ಕರೆಕ್ಟಾಗಿ ಹೇಳಂಗಿಲ್ರಿ ಅವ್ರು. ಹೌದಲ್ರಿ ಅವರ? ಹೌದಲ್ರಿ? ಅಲ್ಲಿ ನೋಡ್ರಿ.
ಏ ಸುಮ್ಮನಿರ ಬಾಡೆ ನಮ್ದೇ ಕೇಳ್ತ.
ಅಲ್ಲಿ ಬಾಜು ತೊಡಿ ಬಿಡ.
ಆಂಟಿ ನಿಮ್ಮ ವಯಸ್ಸು ಎಷ್ಟ ಅಂದೆ. ನನ್ನ ವಯಸ್ಸು ಈಗ 25 ಅಂದ್ಲೈತೆ. ಆನ್ಯ ನೋಡಾಕ 35ರಾಗದಾಳ್ರಿ ನಮ್ಮ ಅವ್ವ. 25 ಅಂದ್ಲು. ಅದ್ರ ಬಾಜುಕ್ ಮತ್ತೊಬ್ಬ ಕುಂತಿದ್ಲು. ಆಂಟಿ ನಿಮ್ಮ ವಯಸ್ಸು ಎಷ್ಟ ಅಂದೆ. ನನ್ನ ವಯಸ್ಸು ಈಗ 22 ಅಂದ್ಲಕಿ. ಅದ್ರ ಬಾಜುಕ್ ಮತ್ತೊಬ್ಬ ಕುಂತಿದ್ಲು. ಆಂಟಿ ನಿಮ್ಮ ವಯಸ್ಸು ಎಷ್ಟ ಅಂದೆ. ನನ್ನ ವಯಸ್ಸು ಈಗ 18 ಅಂದ್ಲಕಿ. ಇವ ಮ್ಯಾಲೇನು ಮುದುಕ ಕುಂತಿದ್ದಲ್ರಿ, ಬಕ್ಕು ಬರ್ಲಿ ದಪ್ಪನ ಬಿದ್ದ. ಅಜ್ಜ ಯಾಕೆ ಬಿದ್ದಿ ಅನ್ನೆ, ನಾ ಈಗ ಹುಟ್ಟೇನಿ ಅಂದವ. ಇವ್ರ ಸವಾಸ ಮಾಡಿದ್ರೆ ಮತ್ತೆ ಮುಂದಿನ ಬೋಗಿ ಹೋಗಿ ಕುಂದಿನ್ರಿ. ಅಲ್ಲಿ ಮದುವೆ ಆದ ಹೊಸ ಜೋಡಿ ಕುಂತಿತ್ತು. ಇಲ್ಲ ಅಲ್ರೋ ಟ್ರೈನ್ಯಾಗ. ನೀವು ನೋಡಿ ಈ ಕಡೆ ಬಾಯ ತೆಗ್ದಾನ. ಏನಪ್ಪ ಹೆಸರಿನಿಂದ? White shirt. ಏ ಬಿಳಿ ಹಂಗೆ ಏನ್ ನಿನ್ನ ಹೆಸರು ಅಣ್ಣ? ಹಾ ಮುತ್ತು. ಮದುವೆ ಆಗೈತನ ಮುತ್ತು? ಏ ಮುತ್ತು, ಮದುವೆ ಆಗೈತನ? ಇನ್ನೂ ಇಲ್ಲ. ಮುತ್ತು ವಯಸ್ಸಾಗ್ಯದ, ಮದುವೆ ಮಾಡ್ರು. ಹಾ ನನಗಾಗೈತೆ, ಬಾ ಬರ್ತೀಯನ? ಮದುವೆ ಆದ ಹೊಸ ಜೋಡಿ ಕುಂತಿದ್ರಿ. ಹೇಳ್ತಂದು ರೀ ನನ್ನ ತಲೆ ನೋಸಾಕತೈತಿ ಅಂದು. ಅಲ್ಲ ಗುಳಿಗೆ ಔಷಧ ಏನೋ ತಂದಿಲ್ಲ, ಸುಮ್ಮಿರು ಅಂದೆ. ಇಲ್ರಿ ಬಾಳ ಅಂದ್ರ ಬಾಳ ನೋಸಾಗತ್ತೆ. ಗಂಡ ಅಂದ ಕಣ್ಣು ಮುಚ್ಚು ಅಂದ. ಹೆಂಡತಿ ಕಣ್ಣು ಮುಚ್ಚಳು. ಗಂಡ ತಲೆ ಹಿಡ್ದ ಹ್ಞೂ ಮಾಡಿದ. ಇಲ್ಲ ಅಲ್ಲ ಟ್ರೈನ್ ಬಾಯ ತೆಗಿತಿಲ್ಲ. ಹ್ಞೂ ಮಾಡಿದ. ಕೈ ನೋವು ಮಾಯಾತ್ರಿ. ಮತ್ತೊಂದು 15 ನಿಮಿಷ ಬಿಟ್ಟು ಕೈ ನೋಸಾಕತೈತಿ ಅಂದು ಕೈ ಹಿಡ್ದ ಹ್ಞೂ ಮಾಡಿದ. ಕೈ ನೋವು ಮಾಯಾತ. ಮತ್ತೊಂದು 15 ನಿಮಿಷ ಬಿಟ್ಟು ಕಾಲು ನೋಸಾಕತೈತಿ ಅಂದು ಕಾಲು ಹಿಡ್ದ ಹ್ಞೂ ಮಾಡಿದ. ಕಾಲು ನೋವು ಮಾಯಾತ. ಇದನ್ನ ನೋಡ್ಕೊಂತ ಮ್ಯಾಲ ಮುದುಕ ಕುಂತಿದ್ದ. ಅವ್ ಕೆಳಗಿಳಿದು ಬಂದ್ರಿ. ಓ ಸಾಹೇಬ್ರ, ಡಾಕ್ಟರ್ ಏನ್ರಿ ನೀವು? ಹೌದಪ್ಪ. ಅಲ್ರಿ ಸಾಹೇಬ್ರ, ಬರೀ ಮುತ್ತು ಕೊಟ್ಟೆ ಎಲ್ಲಾ ನೋವು ವಾಸಿ ಮಾಡ್ತಾರಲ್ರಿ ಸಾಹೇಬ್ರ. ಹೌದಪ್ಪ. ಅಲ್ರಿ ಸಾಹೇಬ್ರ, ಬರೀ ಮುತ್ತು ಕೊಟ್ಟೆ ಎಲ್ಲಾ ನೋವು ವಾಸಿ ಮಾಡ್ತೀರಿ, ನಿಮ್ಮಂತ ಡಾಕ್ಟರ್ ಇಡೀ ಜಗತ್ತಿನಾಗ ಯಾರು ಇಲ್ರಿ, ನನಗೂ ಒಂದು ಮುತ್ತು ಕೊಡ್ರಿ ಅಂದವ. ಯಾಕೆ ಏನಾಗೈತಿ ಸಾಹೇಬ್ರ? ಮೂಲವಾದ ಆಗೈತ್ರಿ ಅಂದವ. ಇವನು ಮಾತು ಕೇಳಿ ಡಾಕ್ಟರ್ ಮೂರ್ಛೆಗೆ ಬಿದ್ದಿದ್ರಿ ಅಲ್ಲಿ. ನೋಡ್ರಿ ಈಗಿನ ಸೀಸನ್ ಯಾವ್ದ್ರಿ? ಮದುವೆ ಸೀಸನ್. ಈಗ ಎಲ್ಲಿ ನೋಡ್ತೀರಿ ನೋಡ್ರಿ, ಸಾಮೂಹಿಕ ವಿವಾಹಗಳದೇ ವ್ಯಾಪಾರ. 12 ಗಂಟೆಗೆ ಮದುಮಗನ ಹಸೆ ಮನೆ ಮೇಲೆ ತಂದು ಕುಣಿಸಿರ್ತಾರ. 12 ಗಂಟೆಗೆ ಮದುಮಗನ ಮುಖ ನೋಡ್ಬೇಕ್ರಿ, ಹೊಸ ಮದುವೆ ಅಂತ ಹೇಳಿ. 12 ಗಂಟೆಗೆ ಮದುಮಗನ ಮುಖ ಹೆಂಗಿರ್ತೈತಪ್ಪ ಅಂತಂದ್ರ, 12 ಗಂಟೆಗೆ ಮದುಮಗಳ ಮುಖ ನೋಡ್ಬೇಕ್ರಿ. 2 ಗಂಟೆಗೆ ಮದುಮಗನ ಮುಖ ನೋಡ್ಬೇಕ್ರಿ. 2 ಗಂಟೆಗೆ ಮದುಮಗಳ ಮುಖ ನೋಡ್ಬೇಕು. ಮೇಕಪ್ ಎಲ್ಲ ಸೋರಿ ಕೆಳಗೆ ಬಂದಿರ್ತೈತಿ.
4 ಗಂಟೆಗೆ ಮದುಮಗನ ಮುಖ ನೋಡ್ಬೇಕ್ರಿ, ನೀರಡಿಕೆ ಆಗಿರ್ತೈತಿ. ಅವೇ ನೀರ್ ಕೇಳ್ತಾನೋ ಬೀರ್ ಕೇಳ್ತಾನೋ. 4 ಗಂಟೆಗೆ ಮದುಮಗಳ ಮುಖ ನೋಡ್ಬೇಕ್ರಿ, ಹೊಟ್ಟೆ ಹಸಿರ್ತೈತಿ. ಇಂತಾದ್ರೊಳಗ ಒಂದು 4 ಮಂದಿ ಲೇಟ್ ಮಾಡಿ ಅಕ್ಕಿ ಕಾಳು ಯಾಕೆ ಬಂದ್ರು? ಅವ್ರು ಹೆಂಗ್ ಬಂದ್ರು? ಅಕ್ಕಿ ಕಾಳು ಜಲ್ದಿ ಬೀತಾವ್. ಅಕ್ಕಿ ಕಾಳು ಹೋಗಿ ಮದುಮಗಳ ಕಣ್ಣಾಗಿ ಬಿದ್ದು ರೀ. ಮದುಮಗಳ ಅಂದ್ರೆ ಮನುಷ್ಯನಾಗ
ಅಯ್ಯ ಸಾಕಾಸೋಗ್ಯ ಜೋಗ್ಯ ಕಣ್ಣಿಗೇನು ಕಳದಿ.
ಇಂತಾದ್ರೂ ನಡ್ಕ ಫೋಟೋಗ್ರಾಫರ್ ಮ್ಯಾಲ ಬಂಧು ಬಳಗೆಲ್ಲ ಫೋಟೋ ತಗ್ಸಾಕ್ ನಿಂತಿರ್ತದ, ಫೋಟೋಗ್ರಾಫರ್ ಅಂತಾರ. ಸ್ಮೈಲ್ ಪ್ಲೀಸ್ ಅಂದ್ಕೊಳ್ಳಿ ಹಿಂದೆ ನಿಂತಿದ್ದು. ಇಂತಾದ್ರೊಳಗೊಬ್ಬ ಬರವ, ಅಕ್ಕಾರ ಗಂಡನ ಹೆಸರು ಹೇಳ್ರಿ. ಮೊದಲ ಹೊಟ್ಟೆ ಹಸದು ಬ್ಯಾಸರ ಬಂದೈತಿ, ಅಕ್ಕಾರ ಗಂಡನ ಹೆಸರು ಹೇಳ್ರಿ. ಮದುಮಗಳ ಮನುಷ್ಯನಾಗ ಅಂದ್ರು.
ಅಲ್ಲೇ ಲಗ್ನ ಪತ್ರದಾಗ ನೋಡ್ಕೋ.
ಬಾಜುಕು ಮುದುಕಿ ಕುಂತಿದ್ಲು, ಮುದುಕಿ ಬಾಜುಕು ಮುತ್ತೈದರ ಕೂತಿದ್ರು. ಮುದುಕಿ ಮುತ್ತೈದರ ಕೇಳ್ತಾಳ, ಏ ಕಮಲ ನಿನ್ ಗಂಡನ ಹೆಸರು ಹೇಳ.
ಅದೇವ ನಂಗೆ ನಾಚಿದ್ರು.
ಏ ನಾಕ್ ಬೇಡ ನಿನ್ನ. ಅವಾಗೆಲ್ಲ ಒಡಪ ಹಾಕಿ ಹೇಳ್ತಿದ್ರು, ಒಗಟ ಹಾಕಿ ಹೇಳ್ತಿದ್ರು. ಹೌದಿಲ್ರಿ ಅವರ? ಹೌದಿಲ್ರಿ? ಅವರ ಹೆಂಗ್ ನಗ್ತಾರ ನೋಡ್ರಿ. ಅವಾಗ ತನ್ನ ಮದುವೆ ನೆನಪಾತ್ರಿ. ಕಮಲ ಹೇಳಕತ್ತಳು ತನ್ನ ಗಂಡನ ಹೆಸರು ಒಡಪ ಹಾಕಿ ಯಾವ ರೀತಿ ಹೇಳಕತ್ತಳು?
ಹಾ ಹೇಳ್ತೀನಿ ಕೇಳುವ. ಇಲ್ಲೇ ಮುಂದೆ ಬಾಯವ್ವ. ಆ ಕಪಾಟ್ ಈ ಕಪಾಟ್, ಆ ಕಪಾಟ್ ಈ ಕಪಾಟ್ ಮೊಸರಿನ ಕಪಾಟ್, ಆ ಕಪಾಟ್ ಈ ಕಪಾಟ್ ಮೊಸರಿನ ಕಪಾಟ್, ನನ್ನ ಗಂಡನ ತಲೆ ಪೂರ ಸಪಾಟ್.
ಶಬಾಷ್ ಅನ್ಲಿಕ್ಕಿ. ಅದ್ರ ಬಾಜು ವಿಮಲಾನೇ ಕುಂತಿದ್ಲು. ವಿಮಲಾನ್ ಕೇಳ್ತಾಳ ಮುದುಕಿ, ಏ ವಿಮಲಾ ನಿನ್ ಗಂಡನ ಹೆಸರು ಹೇಳ.
ಹೋಗವ್ವ ನಂಗೂ ನಾಚಿಕೆ.
ನಾಟ್ ಮಾಡಲ್ಲ ಅವಾಗ ಏನ್ ಕೇಳಕ್ರಿ?
ಟಿನಿಂಗ ಮಿನಿಂಗ ಟಿಶ್ಯ, ಟಿನಿಂಗ ಮಿನಿಂಗ ಟಿಶ್ಯ, ನನ್ನ ಗಂಡನ ಹೆಸರು ಪಶ್ಯ.
ಈ ಬಸ್ ಅಲ್ಲ ಬೇರೆ ಬಸ್. ಇವು ದಿನ ಮುಗಿದ್ರಿ ಮಾತಾಡ ಬಂದ, ಅಕ್ಕಾರ ಗಂಡನ ಹೆಸರು ಹೇಳ್ರಿ. ಮೊದಲ ಹೊಟ್ಟೆ ಹಸದ್ ಬ್ಯಾಸರ ಬಂದೈತಿ, ಬ್ಯಾಸರಿಕಿ ಮುಖದಾಗ ಹಾಕಿ ಹೇಳಕಿ.
ಹಾ ಹೇಳ್ತೀನಿ ಕೇಳಪ್ಪ. ಅಮಾಸಿ ಕತ್ತಲಿ ಎಲಿಗೆ ಸುಣ್ಣ ಹಚ್ಚಲಿ, ಅಮಾಸಿ ಕತ್ತಲಿ ಎಲಿಗೆ ಸುಣ್ಣ ಹಚ್ಚಲಿ, ನನ್ನ ಗಂಡನ ಹೆಸರು ಯಾರು ಕೇಳ್ತಾರ ಅವ್ರು ಹೆಣ ಎತ್ತಲಿ.
ಏನ್ ಇವರ್ ಯಾಕೆ ಬಿಟ್ಟನ್ರಿ ಇವ ಕೇಳವ, ಅಣ್ಣಾರ ಅಕ್ಕರ ಹೆಸರು ಹೇಳ್ರಿ. ಇದು ನೀರಡಿಕೆ ಆದ ಮುಖದಾಗ ಇದು ಹೇಳುದ್ರಿ. ಗದಗ ಆಚೆ ಕಡೆ ಡಂಬಳ, ಗದಗಿನ ಈಚೆ ಕಡೆ ಹೊಂಬಳ, ಗದಗ ಆಚೆ ಕಡೆ ಡಂಬಳ, ಗದಗಿನ ಈಚೆ ಕಡೆ ಹೊಂಬಳ, ನನ್ನ ಹೆಂಡತಿ ಮುಗನ್ಯಾಗ ಬರೀ.
ಸಾಕಷ್ಟು ಹಾಸ್ಯಗಳಿರ್ತಂತ ನೋಡ್ಬೇಕು ನೀವು. ಇನ್ನು ಅಳುವಿನಲ್ಲಿ ಹಾಸ್ಯ ನೋಡ್ಬೇಕು ನೀವು. ಸಣ್ಣ ಹುಡುಗರಿಂದ ಹಿಡ್ಕೊಂಡು ದೊಡ್ಡೋರ್ವರೆಗೂ ಯಾವ ರೀತಿ ಅಳ್ತಾರ, ಅಳುವಿನಲ್ಲಿ ಹಾಸ್ಯ ಯಾವ ರೀತಿ ಇರ್ತದ. ಚೆನ್ನಾಗಿ ಬಂತು, ನಿಮ್ಮ ಮನಸ್ಸಿಗೆ ಇಷ್ಟ ಆಯ್ತು ಅಂದ್ರೆ ಅಷ್ಟ ಚಪ್ಪಾಳೆ ಕೊಡ್ರಿ, ಇಲ್ಲಂದ್ರೆ ಬೇಡ. ಒಂದು 3 ತಿಂಗಳು ಕೂಸು ಅಳ್ತಿರ್ತದ್ರ ಹೊಟ್ಟೆ ಹಸ್ದಾಗ ಯಾವ ರೀತಿ ಆಗ್ತದ? ಚೆನ್ನಾಗಿ ಬಂದವ್ರು ಚಪ್ಪಾಳೆ ಕೊಡ್ರಿ. 3 ತಿಂಗಳು ಕೂಸು ಹೊಟ್ಟೆ ಹಸ್ದಾಗ ಯಾವ ರೀತಿ ಆಗ್ತದ?
ಅಷ್ಟು ಜಾಸ್ತಿ ಬೇಡ ಅಂತ ನಾನು.
10 ವರ್ಷದ ಹುಡುಗ ಅಳ್ತಿರ್ತಾನ್ರಿ. ಇದ ಮಲ್ಲಿಕಾರ್ಜುನ ಅಜ್ಜಾರ್ ಜಾತ್ರೆ ಒಳಗ ಅವ್ರ ಅಪ್ಪ ಏನೂ ಕೊಡಿಸಿರಕ್ಕಿಲ್ಲ. ಅವಾಗ ಅಳ್ತಾನ ಯಾವ ರೀತಿ? ಯಪ್ಪ ಯಪ್ಪ ಪುಗ್ಗ ಮುತ್ತು ಮಗನ ಬಾಯಿ ಮುತ್ತು. ಅಪ್ಪ ಪುಗ್ಗ ಕೊಡಿಸ್ಲಿಲ್ಲ ಅಂದ್ರೆ ಮೊನ್ನೆ ಆಂಟಿ ಜೊತೆ ಇದ್ದಿದ್ ಮಮ್ಮಿ ಮುಂದೆ. ಇದೆಲ್ಲ ಚಲೋ ರೀ. ಇನ್ನು ಕಾಲೇಜ್ ಹುಡುಗರು ಅಳ್ತಿರ್ತಾರ ನೋಡ್ಬೇಕು. ಅಳ್ತಾರ ಕಾಲೇಜ್ ಹುಡುಗರು? ಅಳಂಗಿಲ್ಲ, ಅಳಂಗಿಲ್ಲ. ಹೆಂಗ ಅಳ್ತಾರ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಹುಡುಗಿನ ಕಾಡ್ಸಿರ್ತಾರು, ಹುಡುಗಿ ಮನ್ಯಾಗಿನ 4 ಅಣ್ಣಗಳು ಬಂದಿರ್ತಾರ. ಇದು ನನ್ನ ಸ್ವಂತ ಅನುಭವ ರೀ ಇದು. ಅವಾಗ ಹೆಂಗ ಹೇಳ್ತಾರ? ಬರ್ರಲ್ಲೇ ಬರ್ರೋ ಮಕ್ಕಳ್ರ, ಮುಂದರ ಬರ್ರೋ ಮಕ್ಕಳ್ರ, ನಾಲ್ಕು ನಾಲ್ಕು ಮಂದಿ ಹೊಡ್ಯಾಕ ಬರ್ತೀರಿ, ಮುಂದರ ಬರ್ರೋ ಮಕ್ಕಳ್ರ. ನಮ್ಮಪ್ಪ ಪೇಸ ಅವ ಮುಂದೆ ಬರಂಗಿಲ್ಲ, ಹಿಂದೆ ಹೋಗೋದು ಬಿಡಂಗಿಲ್ಲ. ಈ ನಾದೆಲ್ಲ ಚಲೋ ರೀ. ಹೆಣ್ಮಕ್ಳು ಅಳ್ತಿರ್ತಾರ ನೋಡ್ಬೇಕು. ಹೇಳಬೇಡ್ರಿ, ಹೇಳಬೇಡ್ರಿ. ಚಪ್ಪಾಳೆ ಬರಲ್ಲ ಯಾರ ಕಡೆ. ನಾನು ಇಲ್ಲಿ ಹೆಣ್ಮಕ್ಳು ಚಪ್ಪಾಳೆ ಹೊಡೆಯಂಗಿಲ್ಲ ಇವ್ರು, ಅಲ್ಲೇ ಸೆರಗ್ ಮುಚ್ಕೊಂಡಂತಾರ.
ಅಯ್ಯ ನಮ್ದು ಹೇಳ್ತೀಯ ಬಾವ?
ಹೆಣ್ಮಕ್ಳು ಅಳ್ತಿರ್ತಾರ ಯಾವಾಗಪ್ಪ ಅಂತಂದ್ರ ಅದ ಮದುವೆ ಆಗಿರ್ತೈತಿ, ಮದುವೆ ಆಗಿ ತವ್ರ ಮನೆಯಿಂದ ಗಂಡನ ಮನೆಗೆ ಹೊಂಟಿರ್ತಾರ. ಅವಾಗ ಅಳ್ತಾರ. ಚೆನ್ನಾಗಿ ಬಂದವ್ರ ಚಪ್ಪಾಳೆ ಕೊಡ್ರಿ. ಹೆಣ್ಮಗಳು ತವ್ರ ಮನೆಯಿಂದ ಗಂಡನ ಮನೆಗೆ ಹೊಂಟಾಗ ಯಾವ ರೀತಿ ಹೇಳ್ತಾರ?
ಯವ್ವ! ಯವ್ವ ಬೇ! ನಿಮ್ಮನ್ನೆಲ್ಲ ಬಿಟ್ಟು.
ಹೆಂಗ ಹೋಗ್ಲಿ ಬೇ? ಗೆಳತಿಯರ್ನೆಲ್ಲ ಬಿಟ್ಟು ಹೆಂಗ ಹೋಗ್ಲಿ ಬೇ? ಅಲ್ಲಿ ಹೋಗಿ ಏನು ಮಾಡ್ಲಿ ಬೇ? ಗೆಳತಿಯರ್ನೆಲ್ಲ ಬಿಟ್ಟು ಹೆಂಗ ಹೋಗ್ಲಿ?
ಏನ ಗೆಳತಿಯರನ್ನ ಕರ್ಕೊಂಡು ಹೋಗ್ತೀಯ ಅವ್ವ ಅಲ್ಲಿ? ಇನ್ನು ಮುದುಕ್ರ ಹೆಂಗ್ ಹೇಳ್ತಾರ ಕೇಳಕ್ ಹೋಗ್ಬೇಡ್ರಿ, ಯಾಕಂದ್ರ ಹತ್ರ ನಕ್ಕಂಗ್ ಕಾಣಿಸ್ತದ. ಇಷ್ಟು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ತಾವೆಲ್ಲರೂ ಇಲ್ಲಿ ತುಂಬಾ ಚೆನ್ನಾಗಿ ಕೂತ್ಕೊಂಡು ನೋಡ್ತಾ ಇದ್ರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮಧ್ಯೆ ಮಧ್ಯೆ ತಮ್ಮನ್ನ ನಗಿಸುವ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಕಾರ್ಯಕ್ರಮ ಮುಂದುವರಿತಾ ಇದೆ. ನಮ್ಮ ತಂಡದ ನಾಯಕರಾಗಿರ್ತಕ್ಕಂಥ Shrishail hugar ಅವರ ಒಂದು ಅದ್ಭುತವಾದಂತಹ ಪ್ರತಿಭೆ, ಒಂದು ಒಳ್ಳೆಯ ಆರ್ಮಿ ಆದಂತಹ ಒಂದು ಮಿಲಿಟರಿಯಲ್ಲಿ ಯಾವ ರೀತಿ ಒಂದು ಕ್ಷಣಗಣನೆ ನಡೆಯುತ್ತೆ ಆ ಒಂದು ಸನ್ನಿವೇಶನ ಇಟ್ಕೊಂಡು ತುಂಬಾ ಅದ್ಭುತವಾಗಿ ಮಾಡ್ತಾರೆ. ಒಂದು ಆರ್ಮಿ ಅವರಿಗೆ ಸಮರ್ಪಣೆಯನ್ನ ಮಾಡುವಂತಹ ಒಂದು ಕಿರು ನಾಟಕವನ್ನ ತಮ್ಮ ಮುಂದೆ ಅದ್ಭುತವಾಗಿ ಮಾಡಲಿದ್ದಾರೆ ಅಂತ ಹೇಳ್ತಾ ಒಬ್ಬ ಅದ್ಭುತ ಕಲಾವಿದ, ದಯವಿಟ್ಟು ಒಂದ್ಸತಿ ಜೋರಾದ ಚಪ್ಪಾಳೆ Shrishail hugar ಅವರಿಗೆ.
ಅಣ್ಣಾಜಿ, ಇದು ಎರಡನೇ ಸಾರಿ ನಾವು ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇರೋದು. ಬಹುಶಃ ಹೋದ ಸಾರಿ ಮಾಡಿದ್ದು ಅಂತ ಅನಿಸ್ತದೆ ಆ ಸ್ಕಿಟ್ಟು, ಗೊತ್ತಿಲ್ಲ, ನನಗೆ ನೆನಪಿಲ್ಲ. ಬಹಳ ಅದ್ಭುತವಾದ ಕಲಾವಿದ. ಮತ್ತೆ.